ಶುಭೋದಯಗಳು. ಈ ದಿನ ನಮ್ಮ ಶಾಲೆಯಲ್ಲಿ ಸಂಕ್ರಾಂತಿ ದಿನದ ಮುನ್ನಾ ದಿನ ಸಂಕ್ರಾಂತಿ ಹಬ್ಬದ ಮಹತ್ವವನ್ನ ತಿಳ್ಕೊಳ್ಳೋದಕ್ಕೆ ನಾವೆಲ್ಲರೂ ಇಲ್ಲಿ ಸೇರ್ಕೊಂಡಿದೀವಿ. ಎಲ್ಲರಿಗೂ ಸಹ ಮೊದಲಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ವೇದಿಕೆಯ ಮೇಲೆ ಇರುವಂತಹ ಶಾಲೆಯ ಪ್ರಾಂಶುಪಾಲರಾದಂತಹ ದಿಲೀಪ್ ಸರ್ ಅವರೇ ಹಾಗೂ ಅಮಿತ್ ಸರ್ ಅವರೇ ಹಾಗೂ ಎಲ್ಲ ಶಿಕ್ಷಕರು ವೃಂದದವರೇ, ಮಕ್ಕಳೇ, ನಿಮ್ಗೆಲ್ಲ ಗೊತ್ತು, ಪ್ರತಿ ವರ್ಷ ನಾವು ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡ್ತಿರೋದ್ರಿಂದ ಸಂಕ್ರಾಂತಿ ಹಬ್ಬದ ಏನು ವಿಶೇಷತೆ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಆದ್ರೂ ಸಹ ಒಂದು ಚಿಕ್ಕದಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಮಕ್ಕಳ. ಸಂಕ್ರಾಂತಿ ಹಬ್ಬ ಎಷ್ಟು ಮುಖ್ಯ ಅಂತ ಹೇಳಿದ್ರೆ, ಇದು ಸೂರ್ಯನ ಒಂದು ಚಲನೆಯನ್ನ ಆಧರಿಸುತ್ತೆ. ಈಗ ನಿಮ್ಗೆಲ್ಲ ಗೊತ್ತಿರ್ಬೋದು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ಹೇಳ್ಬಿಟ್ಟು. ಸೂರ್ಯ ಅಂದ ತಕ್ಷಣ ನಾವೇನ್ ಹೇಳ್ತೀವಿ? ಸೂರ್ಯ ಉದಯ ಆಗೋದು ಪೂರ್ವದಲ್ಲಿ ಅಂತ. ಆದ್ರೆ ಸೂರ್ಯ ನಿರಂತರ ಚಲನೆಯಲ್ಲಿ ಇರ್ತಾರೆ. ಹಾಗಾಗಿ ಉತ್ತರ ಮತ್ತೆ ದಕ್ಷಿಣಕ್ಕೂ ಸಹ ಅವರ ಮೂವ್ಮೆಂಟ್ಸ್ ಇರುತ್ತೆ. ನೀವೆಲ್ಲ ನೋಡ್ಬೋದು, ಸೂರ್ಯ ಇವಾಗ ಇದು ಪೂರ್ವ, ಪಶ್ಚಿಮ, ದಕ್ಷಿಣ ಹಾಗೂ ಇದು ಉತ್ತರ. ಆದ್ರೆ ಸೂರ್ಯ ನಿಮ್ಮ ನೇರವಾಗಿಲ್ಲ. ಈ- ಈ ಕಡೆ ನೀವು ನಿಂತ್ಕೊಂಡ್ರೆ ನೇರವಾಗಿಲ್ಲ, ಸ್ವಲ್ಪ ದಕ್ಷಿಣದ ಕಡೆ ಇದ್ದಾರೆ. ಸೋಮವಾರದಿಂದ ಸೂರ್ಯ ತನ್ನ ಪಥವನ್ನ ಬದಲಾಯಿಸಿ ದಕ್ಷಿಣದಿಂದ ಉತ್ತರದ ಕಡೆ ಪ್ರಯಾಣವನ್ನ ಬೆಳೆಸ್ತಾರೆ ಬೆಳೆಸ್ತಾರೆ. ಸೊ ಉತ್ತರಾಯಣ ಪುಣ್ಯಕಾಲ ಅಂತ ಕರೀತಾರೆ. ಹಾಗಾಗಿ ಈ ಒಂದು ದಿನವನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಹೆಣ್ಮಕ್ಳೆಲ್ಲ ಸ- ಎಲ್ಲರೂ ಸಹ ಅವರು ಅತ್ಯಂತ ಸುಂದರವಾಗಿ ಅಲಂಕರಿಸ್ಕೊಂಡು ಎಳ್ಳು ಬೆಲ್ಲವನ್ನ ತಿಂದು ಒಳ್ಳೆಯ ಮಾತಾಡಿ ಅಂತ ಹೇಳ್ಬಿಟ್ಟು ಸಂಜೆ ಎಲ್ಲ ಮನೆಗಳಿಗೂ ಹೋಗಿ ಹಿರಿಯರಿಗೆ ಎಳ್ಳು ಬೆಲ್ಲವನ್ನು ಕೊಟ್ಟು ಅವರಿಂದ ಆಶೀರ್ವಾದವನ್ನ ಪಡ್ಕೊಳ್ತಾರೆ. ಇದು ಪೂರ್ವದಿಂದ ನಡೆದುಕೊಂಡು ಬಂದಂತಹ ಪದ್ಧತಿ. ನಮ್ಮಲ್ಲಿ ಏನೇ ಹಬ್ಬ ಹರಿದಿನಗಳು ಆಚರಿಸಿದ್ರು ಕೂಡ ಅದಕ್ಕೆ ವೈಜ್ಞಾನಿಕ ಮಹತ್ವ ಕೂಡ ಇದೆ. ಯಾಕಪ್ಪ ಅಂತ ಹೇಳಿದ್ರೆ, ಇದೆಲ್ಲ ಸೂಡ್ರು ಕಾಲ, ಅಂದ್ರೆ ಚಳಿ ಇರುತ್ತೆ, ನಮ್ಗೆ ಹೆಚ್ಚಿನ ಎಣ್ಣೆ ಅವಶ್ಯಕತೆ ಇರುತ್ತೆ ನಮ್ಮ ಶರೀರಕ್ಕೆ. ಹಾಗಾಗಿ ಎಳ್ಳಲ್ಲಿ ಹಾಗೂ ಕಡಲೆ ಬೀಜ ಹಾಗೂ ಕೊಬ್ಬರಿ ಇದರಲ್ಲೆಲ್ಲ ಎಳ್ಳಿನ ಅಂಶ ಜಾಸ್ತಿ ಇರುತ್ತೆ. ನೀವು ಏನು ಎಳ್ಳು ಬೆಲ್ಲ ಮಾಡ್ತಾರೆ, ಅದರಲ್ಲಿ ಅದರಲ್ಲಿ ಎಳ್ಳು ಹಾಗೂ ಕೊಬ್ಬರಿ ಹಾಗೂ ಕಡಲೆ ಬೀಜದಲ್ಲಿ ಹೆಚ್ಚಿನ ಎಣ್ಣೆ ಅಂಶ ಇರುತ್ತೆ. ಸ್ವಲ್ಪ ಸಿಹಿ ಆಗಿರ್ಲಿ ಅಂತ ಬೆಲ್ಲ ಕೂಡ ಅದಕ್ಕೆ ಸೇರಿಸಿರ್ತೀವಿ. ಇದನ್ನ ಪ್ರತಿದಿನ ಒಂದೊಂದು ಬಟ್ಲು ತಿಂತಾ ಹೋದ್ರೆ ನಿಮ್ಗೆ ಯಾವುದೇ ಸಹ ಚರ್ಮದ ಕಾಯಿಲೆಗಳು ಬರಲ್ಲ ಅಂತ ಹೇಳಿ ಈ ಒಂದು ಪದ್ಧತಿಯನ್ನ ಅನುಸರಿಸ್ಕೊಂಡು ಬಂದಿದ್ದಾರೆ. ಹಾಗೆ ಇದು ಎಷ್ಟು ಮುಖ್ಯವಾದ ಕಾಲ ಅಂತ ಹೇಳಿದ್ರೆ, ನಿಮ್ಗೆಲ್ಲರಿಗೂ ದ್ವಾಪರ ಯುಗ ಗೊತ್ತಿರಬಹುದು. ಕೃಷ್ಣ ಇದ್ದಂತ ಕಾಲದಲ್ಲಿ ಪಾಂಡವರು ಮತ್ತೆ ಕೌರವರ ಮಧ್ಯೆ ಘೋರವಾದ ಯುದ್ಧ ಆಗುತ್ತೆ. ಆ ಯುದ್ಧದಲ್ಲಿ ಭೀಷ್ಮರು ಅರ್ಜುನನಿಂದ ಬಾಣಗಳು ಚುಚ್ಚಿ ಅವರು ಶರಶೈಯಲ್ಲಿ ಮಲಗಿರ್ತಾರೆ. ಅವ್ರಿಗೆ ಒಂದು ವರ ಇರುತ್ತೆ. ಏನಪ್ಪಾ ಅಂತ ಹೇಳಿದ್ರೆ, ಅವರು ಇಚ್ಛಾಮರಣಿ ಆಗಿರ್ತಾರೆ. ಅವ್ರಿಗೆ ಯಾವಾಗ ಇಷ್ಟ ಬರುತ್ತೋ ಆಗ ಅವರು ತಮ್ಮ ಶರೀರವನ್ನ ತ್ಯಜಿಸಬಹುದಾಗಿರುತ್ತೆ. ಆದ್ರೆ ಅವರು ಏನ್ ಮಾಡ್ತಾರೆ, ಉತ್ತರಾಯಣ ಪುಣ್ಯಕಾಲ ಬರ್ಲಿ ಅಂತ ಹೇಳಿ ಇಪ್ಪತ್ತೊಂದು ದಿನ ಆ ಒಂದು ಬಿಲ್ಲು ಆ ಬಾಣಗಳ ಇದರಲ್ಲಿ ಮಲಗಿರ್ತಾರೆ, ಶೈಯಲ್ಲಿ ಮಲಗಿರ್ತಾರೆ ಅವರು. ಒಂದು ಚಿಕ್ಕ ಸೂಜಿ ಚುಚ್ಚಿದ್ರೆ ನಮ್ಗೆ ಎಷ್ಟು ನೋವಾಗುತ್ತಲ್ವಾ? ಆದ್ರೆ ಅವರು ಅಷ್ಟೊಂದು ಬಾಣಗಳ ಹಾಸಿಗೆಯಲ್ಲಿ ಅವರು ಕಾಯ್ತಾ ಇರ್ತಾರೆ ಉತ್ತರಾಯಣ ಪುಣ್ಯಕಾಲ ಬರ್ಲಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಮಕ್ಕಳ, ಇದು ತುಂಬಾ ಒಳ್ಳೆಯ ಕಾಲ. ತಾವೆಲ್ಲರೂ ಸಹ ಈ ಒಂದು ಒಳ್ಳೆಯ ಕಾಲದಲ್ಲಿ ನಿಮ್ಗೆಲ್ಲ ಒಳ್ಳೆ ಒಳ್ಳೆ ಒಳ್ಳೆಯದಾಗ್ಲಿ, ನಿಮ್ಮ ಜೀವನದಲ್ಲಿ ಮುಂದೆ ಬರುವ ದಿನಗಳಲ್ಲಿ ಒಳ್ಳೆಯ ವಿಷಯಗಳು ನಿಮ್ಮ ಕಿವಿಗೆ ತಾಗ್ಲಿ ಅಂತ ಕೇ ಹೇಳ್ತಾ, ಹಾಗೆ ಕಿಚ್ಚ ಹಾಯಿಸೋದು ಅನ್ನೋದು ಕೂಡ ಈ ಸಮಯದಲ್ಲಿ ಮಾಡ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಹಸುಗಳಿಗೆ ಎಷ್ಟೋ ಚಿಕ್ಕ ಚಿಕ್ಕ ಕ್ರಿಮಿ ಕೀಟಗಳು ಅವ್ರ ಮೈಯಲ್ಲಿ ಇರ್ತವೆ, ಅವೆಲ್ಲ ಹೋಗ್ಲಿ ಅಂತ ಹೇಳ್ಬಿಟ್ಟು ಬೆಂಕಿ ಹಾಕಿ ಅದ್ರ ಅದ್ರ ಮೇಲೆ ಅದನ್ನ ಹಾಯಿಸೋದ್ರಿಂದ ಆ ಒಂದು ಬೆಂಕಿಯ ಶಾಖಕ್ಕೆ ಅದು ಕೂಡ ಹೋಗುತ್ತೆ ಅಂತ ಹೇಳ್ಬಿಟ್ಟು ಕಿಚ್ಚ ಹಾಯಿಸೋದು ಅಂತ. ಹಾಗೆ ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯಲ್ಲಿ ಇದನ್ನ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಈ ಒಂದು ಕಾಲದಲ್ಲಿ ಈಗ ಮಳೆ ಸ್ವಲ್ಪ ಹಿಂದೆ ಮುಂದೆ ಆಗಿ ಫಸಲು ಬರೋದು ಸ್ವಲ್ಪ ಲೇಟ್ ಆಗ್ಬೋದು. ಆದ್ರೆ ಹಿಂದೆ ಎಲ್ಲ ಹೇಗಾಗ್ತಿತ್ತು ಅಂದ್ರೆ ಈ ಒಂದು ಸಮಯದಷ್ಟೊತ್ತಿಗೆ ರಾಗಿ ಇರ್ಬೋದು, ಅವ್ರು ಏನ್ ದವಸ ಧಾನ್ಯಗಳು ಏನ್ ಬೆಳಿತಾರೋ ಅವೆಲ್ಲ ಕೆಲಸ ಎಲ್ಲ ಮುಗ್ದಿರ್ತಿತ್ತು. ರೈತರೆಲ್ಲ ಸಹ ಅವರವರ ಆಯುಧಗಳನ್ನೆಲ್ಲ ತೊಳ್ಕೊಂಡು, ಅಂದ್ರೆ ಬಿತ್ತನೆಗೆ ಏನೇನು ಉಪಯೋಗಿಸ್ತಾರೆ ಅವನ್ನೆಲ್ಲ ತೊಳೆದು ಒಂದು ಹಬ್ಬವನ್ನ ಆಚರಣೆ ಮಾಡಿ ಇದನ್ನ ಪ್ರಾರಂಭ ಮಾಡ್ತಾ ಇದ್ರು. ಸೊ ನಿಮ್ಗೆ ಇದೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಹಾಗೆ ಇನ್ನೂ ಒಂದು ಇದು ಶಿವನ್ಗೆ ಮತ್ತೆ ವಿಷ್ಣುವಿಗೆ ಧನುರ್ಮಾಸ ಪೂಜೆ ತುಂಬಾ ಮನೆಗಳಲ್ಲಿ ಮಾಡ್ತಿದ್ದೀರಾ ಅಂತ ಅನ್ಕೊಂಡಿದೀನಿ ನಾನಾದ್ರೂ. ಶಿವ ಮತ್ತು ವಿಷ್ಣು ಇಬ್ಬರಿಗೂ ಸಹ ಇದು ಅತ್ಯಂತ ಮುಖ್ಯವಾದ ಕಾಲ. ನಾಲ್ಕು ತಿಂಗಳ ಕಾಲ ವಿಷ್ಣು ಅವ್ರು ಏನು ಮಲಗಿರ್ತಾರೆ, ಆ ಯೋಗ ನಿದ್ರೆಯಿಂದ ಎದ್ದೇಳುವ ಕಾಲ ಕೂಡ ಇದಾಗಿದೆ. ಹಾಗಾಗಿ ತಾವೆಲ್ಲರೂ ಸಹ ವಿಜೃಂಭಣೆಯಿಂದ ಆಚರಣೆ ಮಾಡಿ ಅಂತ ಹೇಳ್ತಾ ಎರಡು ಮಾತನಾಡಲು ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ವಂದಿಸ್ತಾ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.